Hello everyone, welcome back to Means World. ನಮ್ಮ ಫ್ಯಾಮಿಲಿಲಿ ಎಲ್ಲ ಒಟ್ಟು ಕುಟುಂಬದ ಥರ ನಾವು ಇರ್ತೀವಿ. ಯಾವುದೇ ಒಂದು ಫೆಸ್ಟಿವಲ್ ಆಗಲಿ, ಏನಾದರೂ ಪೂಜೆ ಆಗಲಿ, ಎಲ್ಲ ಸಂಭ್ರಮದಿಂದ ತುಂಬ ಒಗ್ಗಟ್ಟಾಗಿ ಆಚರಣೆ ಮಾಡ್ತೀವಿ. ಇದು ಸ್ವಲ್ಪ ಹಳೆ ಕ್ಲಿಪ್ಪಿಂಗ್ಸ್ ಆದರೂ ಕೂಡ ತುಂಬ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿತ್ತು. ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಹಾಗಾಗಿ ಈ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಒಂದು ಕಡೆ ಸೇರಿದಾಗ ಎಷ್ಟೆಲ್ಲ ಎಂಜಾಯ್ ಮಾಡ್ತೀವಿ ಅಷ್ಟು ಫ್ಯಾಮಿಲಿ ಅಂತ ಇಲ್ಲಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕಿತ್ತು. ಹಾಗಾಗಿ ನಮ್ಮ ಮನೆಯಲ್ಲಿ ಸಣ್ಣವರು ದೊಡ್ಡವರು ಅಂತ ಯಾವುದೇ ಭೇದ ಇಲ್ದಲೆ ಎಲ್ಲರೂ ತುಂಬ ಎಂಜಾಯ್ ಮಾಡ್ತೀವಿ. ಯಾವುದಕ್ಕೂ ರೆಸ್ಟ್ರಿಕ್ಷನ್ ಇರೋದಿಲ್ಲ. ತುಂಬ ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡ್ತೀವಿ. ಒಟ್ಟಿಗೆ ಎಲ್ಲ ಸೇರಿಕೊಂಡು ಅಡುಗೆ ಮಾಡ್ತೀವಿ, ಊಟ ಮಾಡಿಕೊಂಡು. ಈಗ ನೋಡಿ ಈ ಥರ ಟೈಮ್ ಸ್ಪೆಂಡ್ ಮಾಡಿಕೊಂಡು ಫುಲ್ಲು ದಿನ ಎಂಜಾಯ್ ಮಾಡ್ತೀವಿ. ಈ ವಿಡಿಯೋ ಫುಲ್ಲು ಎಂಟರ್ಟೈನ್ಮೆಂಟ್ ಆಗಿದೆ. ನಮ್ಮ ಫ್ಯಾಮಿಲಿಯಲ್ಲಿ ಒಬ್ರೊಬ್ರದ್ದು ಒಂದೊಂದು ಕಲೆ ಇದೆ. ಎಲ್ಲರೂ ಅವರವರ ಪ್ರತಿಭೆನ ಇಲ್ಲಿ ವ್ಯಕ್ತಪಡಿಸ್ಕೊಳ್ತಾರೆ. ಎಷ್ಟು ಎಂಜಾಯ್ ಮಾಡ್ತೀವಿ ನಾವು ಅಂದರೆ ಯಾವುದಕ್ಕೂ ಅಂಜ್ಕೊಳ್ಳೋದಿಲ್ಲ. ನಮ್ಮ ಫ್ಯಾಮಿಲಿಲಿ ಎಲ್ಲರೂ ಹೇಗೆ ಅವರು ಖುಷಿಯಾಗಿ ಅವರ ಸಂಭ್ರಮವನ್ನು ವ್ಯಕ್ತಪಡಿಸ್ತಾರೆ ಅಂದರೆ ಇಲ್ಲಿ ಹಂತ ಹಂತವಾಗಿ ನೋಡ್ತಾ ಹೋಗ್ಬೋದು ನೀವು. ನೀವು ಖುಷಿ ಪಡ್ತೀರಾ ಅಂತ ನಾನು ಭಾವಿಸ್ತೀನಿ. ಯಾರೆಲ್ಲ ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಫುಲ್ಲು ಎಂಜಾಯ್ ಮಾಡಿ, ಕೊನೆ ತನಕ ನೋಡಿಬಿಟ್ಟು ಆಮೇಲೆ ಕಮೆಂಟ್ ಮಾಡಿ, ದಯವಿಟ್ಟು ತಿಳಿಸಿ ಹೇಗಿತ್ತು ವಿಡಿಯೋ ಅಂತ.
ನಮ್ಮ ಅತ್ತೆ ಕೂಡ ಸೇರಿ ಅವ್ರ ಅಕ್ಕ ತಂಗಿರು 7 ಜನ ಇದ್ದಾರೆ. ಅವರಲ್ಲಿ ಇವರು ಐದನೇ ಅವರು, ನಮ್ಮ ಐದನೇ ಮಾವ ಮತ್ತು ಐದನೇ ಅತ್ತೆ ಇವರು. ಇವರೇ ತುಂಬ ಎಂಜಾಯ್ ಮಾಡೋದು ಯಾವಾಗಲೂ. ಯಾವುದೇ ಫಂಕ್ಷನ್ ಇದ್ದರೂ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ಸಾಕಾಗಿ ಕೂತ್ಕೊಳ್ತಾ ಇದ್ದಾರೆ. ಹಾಗೆ ಈಗ ಎಲ್ಲ ಗ್ರೂಪ್ ಡ್ಯಾನ್ಸ್ ಸ್ಟಾರ್ಟ್ ಆಗುತ್ತೆ. ಇವರು ನಮ್ಮ ಕೊನೆ ಅತ್ತೆ, ವೈಟ್ ಸೀರೆ ಉಟ್ಕೊಂಡಿದ್ದಾರಲ್ವ, ಅವರು ನಮ್ಮ ಕೊನೆ ಅತ್ತೆ. ಇವರು ಮಂಗಳೂರು ಆಂಟಿ ಅಂತ ನಾವೆಲ್ಲ, ಅವ್ರು ಮೊದಲು ಮಂಗಳೂರಲ್ಲಿದ್ದರು, ಹಾಗಾಗಿ ಎಲ್ಲ ಮಂಗಳೂರು ಆಂಟಿ ಮಂಗಳೂರು ಅಂಕಲ್ ಅಂತೀವಿ. ಇವರು ನಮ್ಮ ಮನೆಯವರ ಮಾಮ ಮಾಮಿ. ವೈಟ್ ಶರ್ಟ್ ಹಾಕ್ಕೊಂಡಿರೋರು ನಮ್ಮ ಮಾವ. ಅವರು ಕೂಡ ನೋಡಿ ಹೇಗೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಯಾರು ಅಂಜ್ಕೊಳ್ಳೋದಿಲ್ಲ, ಎಲ್ಲರೂ ಅಷ್ಟೇ ಒಟ್ಟಾಗಿ ಸೇರಿದಾಗ ನೋಡಿ ಈಗ ಗ್ರೂಪ್ ಡ್ಯಾನ್ಸ್ ಸ್ಟಾರ್ಟ್ ಆಗತ್ತೆ. ಒರಿಜಿನಲ್ ಸಾಂಗಿಗೆ ಡ್ಯಾನ್ಸ್ ನೋಡಿದರೆ ತುಂಬ ಚೆನ್ನಾಗಿ ಅನಿಸ್ತಿತ್ತು. ಆದರೆ ಏನು ಮಾಡೋದು, ಕಾಪಿರೈಟ್ ಬರುತ್ತೆ ಅದೇ ಒರಿಜಿನಲ್ ಸಾಂಗ್ ಹಾಕಿದರೆ. ಹಾಗಾಗಿ ಬೇರೆ ಮ್ಯೂಸಿಕ್ ಹಾಕಬೇಕಾಗತ್ತೆ, ಅದಕ್ಕೆ ಅಷ್ಟು ಚೆನ್ನಾಗಿ ಮ್ಯಾಚ್ ಆಗೋದಿಲ್ಲ ಡ್ಯಾನ್ಸು. ನಾವೆಲ್ಲ ಡ್ಯಾನ್ಸ್ ಮಾಡೋದು ನೋಡಿ ನಮ್ಮ ಅತ್ತೆ ಕೂಡ ಎದ್ದು ಬಂದರು. ಆರೆಂಜ್ ಯೆಲ್ಲೋ ಕಲರ್ ಸ್ಯಾರಿ ಹಾಕ್ಕೊಂಡಿದ್ದಾರಲ್ಲ ಅವ್ರು ನಮ್ಮ ಅತ್ತೆ. ನೋಡಿ ಸೆಂಟ್ರಲ್ಲಿ ಡ್ಯಾನ್ಸ್ ಮಾಡ್ತಿದ್ದಾರಲ್ಲ ಅವರೇ. ಪ್ರತಿಯೊಬ್ಬರು ಕೂಡ ಎಂಜಾಯ್ ಮಾಡ್ತಾರೆ ಅಷ್ಟು ಖುಷಿಯಿಂದ.
ಇವಳು ಸಾನ್ವಿ, ನಮ್ಮ ಐದನೇ ಮಗಳು. ಇವಳ ಜೊತೆ ನನ್ನ ಮಗಳು ಕೂಡ ವಿಸ್ಮಯ ಕೂಡ ಜಾಯಿನ್ ಆಗ್ತಾಳೆ. ಹೀಗೆ ಪ್ರತಿಯೊಬ್ಬರು ಕೂಡ ಮಕ್ಕಳು ಒಬ್ಬರೊಬ್ಬರೇ ಅವರು ಡ್ಯಾನ್ಸು ಸ್ಟಾರ್ಟ್ ಮಾಡ್ಕೊಳ್ತಾರೆ. ಒಬ್ಬರಾದ್ಮೇಲೆ ಒಬ್ಬರು ಮಾಡ್ತಾನೆ ಇರ್ತಾರೆ. ನೋಡಿ ಎಂಜಾಯ್ ಮಾಡಿ ಎಲ್ಲರೂ, ಆಯಿತಾ?
ಒಂದೇ ಟೈಮ್ ಬರ್ತಿಲ್ಲ.
ನಿನ್ನೆ.
ಮಿಡಲಲ್ಲಿ ಡ್ಯಾನ್ಸ್ ಮಾಡ್ತಾ ಇರೋದು ಪ್ರಾಚಿ. ಅವಳು ನಮ್ಮ ಸಣ್ಣ ಅತ್ತೆ ಮಗಳು. ಎಲ್ಲ ಮಕ್ಕಳು ಎಷ್ಟು ಟ್ಯಾಲೆಂಟೆಡ್ ಅಂದರೆ ಎಲ್ಲ ಮಕ್ಕಳು ಕೂಡ ಡ್ಯಾನ್ಸ್ ಮಾಡ್ತಾರೆ. ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ ಅಂದರೆ ನೋಡ್ತಾ ಹೋಗಿ ಎಲ್ಲರೂ ಬರ್ತಾರೆ. ಹಾಗೆ ನಮ್ಮ ಇನ್ನೊಬ್ಬ ಮೈದ್ನನ ಮಗ ಕೂಡ ಮಾಡ್ತಾನೆ, ಅವನ ಹೆಸರು ವಿರಾಟ್ ಅಂತ. ನೋಡ್ತಾ ಹೋಗಿ ಪ್ರತಿಯೊಬ್ಬರು ಕೂಡ ಹೇಗೆಲ್ಲ ಡ್ಯಾನ್ಸ್ ಮಾಡ್ತಾರೆ ಅಂತ.
ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ನಾನು ಭಾವಿಸ್ಕೊಳ್ತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you so much. ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ. Bye bye, take care.